ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, ಯಾವುದು ಗಾಡಿ ಇದೆ? ಎಸ್ ಎಮ್ ಎಲ್?
ಸರ್, ಇದು ಗಾಡಿ S M L Prestige tipper ಅಂತ, Prestige G S.
ಯಾವುದು?
Prestige G S.
Prestige B G S.
G S. G S six.
B S six.
ಹಾ, ಗಾಡಿಯಲ್ಲಿ company ಹಾ, S M L.
ಇದು S M S M L ಇದು? Okay okay ಮಾಡಲ್?
Model ಎರಡ್ ಸಾವಿರದ ಇಪ್ಪತ್ತೆರಡು. ಇನ್ಸೂರೆನ್ಸ್ ಪಾಸಿಂಗ್ ಎಲ್ಲ ಆಗಿದೆ. Insurance first party, bumper to bumper insurance ಇದೆ.
ಹಾಂ ಹಾಂ ಸಿಂಗಲ್?
ಹಾಗೆ ಹಾ, ಸಿಂಗಲ್ ಓನರು.
ಸಿಂಗಲ್.
ಗಾಡಿ ಪೂರ ಕಂಪ್ನಿ ಫಿಟ್. ಇದು ಕಂಪ್ನಿಯಿಂದ ಯಾವ ಟೈರ್ ಬಂದಿದೆ ಅದೇ, ಯಾವುದೇ ರೀತಿ ರನ್ ಆಗ್ಲಿಲ್ಲ.
ಹಾಂ ಹಾಂ
ಆರ್ ಸಾವಿರ ಏಳು ಸಾವಿರ ಕಿಲೋಮೀಟರ್ ನಮ್ದು ರನ್ ಆಗಿದೆ. ನಾಲ್ಕು ಸಾವಿರ ಕಿಲೋಮೀಟರ್ ಕಂಪ್ನಿಯಿಂದ ಬರುವಾಗ ನಾಲ್ಕು ಸಾವಿರ ಕಿಲೋಮೀಟರ್ ರನ್ ಆಗಿತ್ತು. ಟೋಟಲ್ ಹನ್ನೊಂದು ಸಾವಿರ ಕಿಲೋಮೀಟರ್ ರನ್ ಆಗಿದೆ.
ಹಾಂ ಅಷ್ಟೇ ನೋಡಿರೋದು?
ಹಾ, ಮತ್ತೆ ಬಾಡಿಯಲ್ಲಿ ಯಾವುದೇ ರೀತಿ ಯಾವುದೇ ಲೋಡ್ ಹಾಕ್ಲಿಲ್ಲ. ಖಾಲಿ ಒಂದು ಇಟಾಚಿ ಶಿಫ್ಟಿಂಗ್ ಆಗಿದೆ ಅಷ್ಟೇ. ಜಸ್ಟ್ ಟ್ರೈ ಯಾವುದೇ ರೀತಿ ಇದಾಗ್ಲಿಲ್ಲ, ಡೆಂಟ್ ಆಗ್ಲಿಲ್ಲ, ಯಾವುದಿಲ್ಲ.
ಹಾಂ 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 ಹಾಂ
ಗಾಡಿ ಕ್ಲೀನ್ ಇದೆ, ಫಿನಿಶಿಂಗ್ ಹೊಸ ಶೋರೂಮ್ ಗಾಡಿ ಆಗಿದೆ, ಹಾಗೆ ಶೋರೂಮ್ ಕಂಡೀಷನ್ ಅಲ್ಲಿ ಇದೆ.
ನೋಡಿ.
ಈಗ ಸರ್, ಆ ಗಾಡಿ ಹತ್ತೊಂಬತ್ತುವರೆ ಲಕ್ಷ ಆಗ್ತದೆ ಶೋರೂಮ್ ಇಂದ.
ಶೋರೂಮಿಂದ?
ಹಾ, ಶೋರೂಮ್ ಇಂದ ಈಗ ತರ್ಲಿಕ್ಕೆ ಹೋದ್ರೆ ಹತ್ತೊಂಬತ್ತುವರೆ ಲಕ್ಷ. ನಮ್ಗೊಂದು ಹದಿನಾಲ್ಕೂವರೆ ಮಟ್ಟ ಬಂದ್ರೆ ಕೊಡ್ತೇವೆ ನಾವೇನೋ ಒಂದ್ ಸ್ವಲ್ಪ ಡಿಸ್ಕೌಂಟ್ ಮಾಡುವ, ಅದ್ರಲ್ಲಿ ಏನಿಲ್ಲ.
ಓಕೆ ಓಕೆ ಇದು ಎಷ್ಟು ಟನ್ ಪಾಸಿಂಗ್ ಗಾಡಿ?
ಸರ್, ಇದು ಟನ್ನು ನಾಲ್ಕು ಟನ್ ಪಾಸಿಂಗ್ ಇದು.
ನಾಲ್ಕು ಟನ್ ಪಾಸಿಂಗ್ ಟಿಪ್ಪರ್?
ಹಾ ಹಾ, ಟಿಪ್ಪರ್ ಟಿಪ್ಪರ್.
ಟಿಪ್ಪರ್ ಟೈಪ್.
ನಾವೊಂದು ಹಾ ಏಳು ಟನ್ ಮಟ್ಟ ಹಾಕ್ತೇವೆ ಅದಕ್ಕೆ ಲೋಡು.
ಏಳು ಟನ್.
ಇಲ್ಲೆಲ್ಲ ನಮ್ಮ ಕಡೆ ಏಳು ಏಳುವರೆ ಟನ್ ಲೆಕ್ಕ ಹಾಕ್ತೇವೆ. ಕಲ್ಲು, ಕೆಂಪು ಕಲ್ಲು ನಮ್ಮ ಕಡೆ. ಅದು ನಾವು ಇನ್ನೂ ಕಲ್ಲು ಹಾಕ್ಲಿಲ್ಲ ಗಾಡಿಗೆ.
ಹಾಂ, ಗೊತ್ತಾಯ್ತು. ಹಾಂ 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 ಹಾಂ
ಕಂಪ್ನಿಯಿಂದ ಹೇಗ್ ಬಂದಿದೆ ಹಾಗೆ ಇದೆ ಗಾಡಿ.
ಎಷ್ಟು ಕೊಡ್ತಾರೆ ಸರ್ ಮೈಲೇಜ್ ಗಾಡಿ?
ಆ ಇದು ಮೈಲೇಜು ಒಂಬತ್ತರಿಂದ ಹತ್ತು ಕಂಪ್ನಿಯವ್ರು ಕೊಡ್ತಾರಪ್ಪ.
ಮೈಲೇಜ್ ಎಷ್ಟು ಕೊಡ್ತೀವಿ? ಹಾಂ ಹಾಂ ಹಾಂ
ಹಾ, ಒಂಬತ್ತರಿಂದ ಹತ್ತು ಮೈಲೇಜ್ ಒಳ್ಳೆ ಇದೆ ಗಾಡಿ. ನೀವು ಕಂಡೀಷನ್ ಅಲ್ಲಿ ಇದೆ.
ಹ್ಞೂ ಹ್ಞೂ
ಯಾವುದೇ ರೀತಿ ಇನ್ನು ಅದ್ರದ್ದು ಸ್ಟೆಪ್ನಿ ಸಹಿತ ತೆಗಿಲಿಲ್ಲ ಇನ್ನು.
ಹಾಂ ಹಾಂ
ಹಾಗೆ ಇದೆ, ಕಂಪ್ನಿಯಿಂದ ಹೇಗೆ ಬಂದಿದೆ ಹಾಗೆ ಇದೆ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತಿಲ್ವಾ, ಮ್ಯೂಸಿಕ್ ಪ್ಲೇಯರ್ ಹತ್ರ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದ್ರೆ ಕಂಪ್ನಿಯಿಂದಾನೇ ಬರುತ್ತೆ. ಜಿ ಪಿ ಎಸ್ ಬರುತ್ತೆ ಹಾಗೂ ಸೌಂಡ್ ಸಿಸ್ಟಮ್ ಎಲ್ಲ ಕಂಪ್ನಿಯಿಂದ ಬರುತ್ತೆ ಸ್ಟ್ಯಾಂಡರ್ಡ್ ಆಗಿ.
ಹಾಂ. ಎಷ್ಟು ಸರ್ ಗಾಡಿ ಇರೋದು?
ಹಾ, ಗಾಡಿ ಉತ್ತರ ಕನ್ನಡ ಭಟ್ಕಳ.
ಉತ್ತರ ಕನ್ನಡ ಬಟ್
ಕಾರವಾರ ಜಿಲ್ಲೆ. ಹಾ, ಉತ್ತರ ಕನ್ನಡ ಭಟ್ಕಳ, ಕಾರವಾರ ಜಿಲ್ಲೆ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್?
ಉತ್ತರ ಕನ್ನಡ ಜಿಲ್ಲೆ. ಕ- ಆ
ರೇಟ್ ಎಷ್ಟು ಹೇಳ್ತಿದ್ದೀರಾ?
ರೇಟ್ ಹದಿನಾಲ್ಕೂವರೆ.
ಹದಿನಾಲ್ಕೂವರೆ ಫೈನಲ್ ಅಣ್ಣ?
ಏನು ಫೈನಲ್ ಏನಾದ್ರು ನಿಮ್ಮ ಇದರಿಂದ ಬಂದ್ರೆ ಏನಾದ್ರು ಡಿಸ್ಕೌಂಟ್ ಮಾಡುವ ಅದ್ರಲ್ಲಿ.
ಈಗ ಹದಿನಾಲ್ಕೂವರೆ ಹೇಳ್ತಿದ್ದೀರಾ?
ಹಾ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಗಾಡಿ ನ್ಯೂ ಕಂಡೀಷನ್ ಅಲ್ಲಿ ಇದೆ. ಖಾಲಿ ಏಳು ಸಾವಿರ ರನ್ ಆಗಿದೆ. ಖಾಲಿ ಇಟಿಚಿ ಶಿಫ್ಟಿಂಗ್ ಅಷ್ಟೇ.
ಅದೇ ನೋಡಿದೆ ನೋಡಿದೆ.
ಕಂಪ್ನಿಯಿಂದ. ಹಾ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾ ಹಾ, ಆಯ್ತು ಆಯ್ತು, ಕೊಡ್ತೇನೆ.